ಕಡ್ಬಡ್ಸಿ ನಾನ ಮಾರ್ಕೆಟ್ಗೆ ನಡೆದ್ರ, ಗಡ್ಬಡ್ಸಿ ನಾನ ಮಾರ್ಕೆಟ್ಗೆ ನಡೆದ್ರ, ನೋಡ್ತಾನ ಆಟೋ ಮಾವ ನನ್ನ, ನೋಡ್ತಾನ ಆಟೋ ಮಾವ, ನೋಡ್ತಾನ ಆಟೋ ಮಾವ ನನ್ನ, ನೋಡ್ತಾನ ಆಟೋ ಮಾವ. ಕಮವ ಜೈಲ ಉಸಿರ ಜೈಲ, ಕಮವ ಜೈಲ ಉಸಿರ ಜೈಲ, ಬಗ್ತೈತ್ ರಿಕ್ಷಾವಲ ಅವಟ್ಟು ಬಡ್ ಬಗ್ತೈತ್ ರಿಕ್ಷಾವಲ, ಬಗ್ತೈತ್ ರಿಕ್ಷಾವಲ ಅವಟ್ಟು ಬಗ್ದು ಬಗ್ತೈತ್ ರಿಕ್ಷಾವಲ.
ಬ್ಯಾಡಿಗೆ ಸರ್ಕಲ್ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬೆಡಕಿ, ಕಂಚಾಳ ಕಡಿ ಬೆಡಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾದಾಮಿ ಅಣ್ಣ ಬೆಕ್ಕಿನ ಕಣ್ಣ ಏನ ಇವಳ ಬಣ್ಣ, ಬಾದಾಮಿ ಅಣ್ಣ ಬೆಕ್ಕಿನ ಕಣ್ಣ ಏನ ಇವಳ ಬಣ್ಣ, ಹೊಡೆದಂಗ ಚಿನ್ನ ಅಂತಿತ್ತಿರನ್ನ ಹಾವೇರಿ ಮೀನ, ಹೊಡೆದಂಗ ಚಿನ್ನ ಅಂತಿತ್ತಿರನ್ನ ಹಾವೇರಿ ಮೀನ, ಹಾವೇರಿ ನೀನ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್.
ಬಾದಾಮಿ ಹಳೆ ಫಿಗರ ಹೇ ಬಾರಿ ಐತೆ ನಿನ್ನ ಪಚರ, ತ್ವಾಕೇಲೆ ಎಟಗೋರ ಗಿಂಡೆ ಕಣಲ್ಲ ಅನತಾರ, ನಮ್ಮ ಅಳಗೇರಿ ಹುಡುಗೋರ ಗಿಂಡೆಗೆ ಕಲ್ಲ ಒಗಿತಾರ.
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಮನಸ್ಸಲ್ಲೊಂಚೂರಾಸೆ ಹುಟ್ಟು ಏನ್ ಮಾಡಿ ಶಿವನೇ, ಏನ್ ಮಾಡಿ ಶಿವನೇ, ಏನ್ ಮಾ
ಹತ್ ಹತ್ ಹತ್. ಏನ ಚೆನ್ನಿ ಹೂ ಮಾರೋದ್ ಬಿಟ್ಟು ಹಾವಾಡ್ಸ್ಕೊಂತ ನಮ್ಮ ಎಷ್ಟು ಭೀಮಣ್ಣ ಮೇರಿ ಹನುಮ ಅಂತ ಅಂದ್ಬಿಟ್ಟಲ್ಲ ಯಾಕ?
ನಿನ್ ಕಡೆನ ಹೊಂಟಿದ್ದೆ ಅಮ್ಮಮ್ಮ ಮಾಡಿಸ್ಕೊಳಕ.
ಅಯ್ಯಯ್ಯಪ್ಪ ಅಯ್ಯಯ್ಯೋ, ನನ್ ಗಂಟಿಯ ಮಾಡ್ಸ್ಕೊಳಕ ಮಾಡ್ಸ್ಕೊಳ ನೀ ಗಟ್ಟಿದ್ರ ಮಾಡ್ಕೊತಕ್ ನಂದೇನು ಗಂಟು ಹೋಗತ್ತೆ. ತೆಗಿ ಮೊದಲು ತೆಗಿ ತೆಗಿಯು
ಏನ ತೆಗಿಬೇಕು
ಜಂಪರ್ ತಗ ಹಾಕು ಅಂದೆ.
ಇದೆ ಅಂತ ಡಾಕ್ಟ್ರ್ ಏನಾಗೈತೆ ಅಂತ ಕೇಳಿಲ್ಲ, ವಿಚಾರಿಸಿಲ್ಲ, ಆಲ್ರೆಡಿ ಮಾಡ್ತೀನಂತೈತಲ್ಲ, ಏನಂತೈತಿ ನನ್ನ ಇಂಜೆಕ್ಷನ್?
ನೋಡ್ ಚೆನ್ನಿ, ನಾನು ಇಂಜೆಕ್ಷನ್ ಅಂತ ಅನ್ನೋದು ಯಾವ ರೋಗಿಗೆ ಯಾವ ಔಷಧಿ ಕೊಡ್ಬೇಕು ಅನ್ನೋದು ಬಾಯ್.
ಯಾಕಂದ್ರೆ ಚೆಕ್ ಮಾಡಿ ಹೇಳ್ಯಾರ ನಾವು, ಆಮ್ಯಾಗ ಮಾಡಿ ಹೇಳಂಗಲ್ಲ. ಅಲ್ಲಲ್ಲ ಅಯ್ಯಪ್ಪ ಏನ ತಕ್ ದಕ್ ದಕ್ ಆಯ್ತಲ್ಲ ಮರ್ಯ. ಅಯ್ಯೋ ಅದು ನೂರ ಎಂಬತ್ತು ಬೇಕಂದ್ರ ನಮಗೆ ಇಪ್ಪತ್ತೈದು ಬೇಕಂದ್ರ ಚಲೋ ಆಕೈತೆ ನಮಗೆ. ಅಲ್ಲ ಯಾರು ಯಾವ ಇಂಜೆಕ್ಷನ್ ಮಾಡ್ಬೇಕು, ಯಾವ ಜೆಟ್ಗೆ ಯಾವ ಮಾಡ್ಬೇಕು ಅನ್ನೋದ ನಮ್ಮ ಮೇರಿ ಪುಟ್ಟ ಹೋತಿ ಕೇಳ. ಯಾಕೆ ಬೇಡ ಅಂದ್ರ ನಮ್ಮ ಬುರ್ಕೊಂಜಿರೋ ಮುತ್ತವತ್ತಿ ಆಕಿನ ಕೇಳ, ಹೋಗಿ ಹೇಳ್ತಾಳ.
ಹೌದು, ಮತ್ತೆ ಹೆಣ್ಮಕ್ಳಿಗೆ ಸ್ವಲ್ಪ ಸಸ್ತದಾಗ ಮಾಡ್ತಿರಲ್ಲ ನೀವು.
ಸಸ್ತದ ಅಟ್ಟಾಕ ಏ ಚನ್ನಿ ಪುಕ್ಸೆಟ್ಟಿ ಅಂದ್ರ ಮಾಡಾಕ ತಯಾರ್ನ. ಯಾಕೆ ಗೊತ್ತೇನ, ನಾವು ಡಾಕ್ಟ್ರ್ ಅಂದ್ಮ್ಯಾಲ ಚುಚ್ಚಾಕ ಗಟ್ಟಿ, ಚುಚ್ ಕಸಾಕನ ಗಟ್ಟಿ ಅಂದ್ಮ್ಯಾಲ.
ಏನೋ ನಮ್ದು ನಿಮ್ದು ವ್ಯವಹಾರ ಇದ್ದಿತ್ತಂದ್ರ.
ಹಾಗಿದ್ರ ಒಮ್ಮೆ ಚುಚ್ಚಿನ ಇಂಜೆಕ್ಷನ್ ಎರಡು ಸಾರಿ ಮಾಡ್ಸ್ಕೊಂಬಿಟ್ಟ ಫ್ರೀಯಾಗಿ ಮಾಡ್ತೇನೆ.
ಹೌದು, ನನ್ನ ಗಂಡ ಬಾಳಿನ ದಿಂಡ,
ಹೌದ್ರ ಬೇರೆ ಬಂಗಾರದ ಗೊಂಬೆ.
ಬೇಗ ಬಾರೋ ನನ್ನ ಸೂಪರ್ ಸ್ಟಾರ್.
ಅಷ್ಟೇ ಅಲ್ಲ, ರೇವಸ್ಟಾರ್ ಹೊಗೆಲ್ಲ ಸಂಗೀತ ಬಾಯಿಂದ ಬರುತ್ತೆ ಪ್ರೇಮ ಗೀತೆ ಗೇರ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಹುಚ್ಚ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಹುಚ್ಚ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ನೋಡಿ ಒಂದು ಗುಳಿಗೆ ಕೊಡ್ತೀನಿ, ಲೋ ಬಿಪಿ ನೋಡಿ ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
<laughs>
ಕರಿ ಶಿವಣ್ಣ ಎಲ್ಲಿದೀಪ? ಗುಲ್ಕುಸ್ ನೀರಿನ ಬಟ್ಲಿ ಬಗ್ವಲ್ಲದ ಮತ್ ನಾಳೆ ಮುಂಜಾನೆ ಕೇಣಿ ಆಗ್ಬೇಕು ನೀನು. ವನಸ್ಮೂರ್ ವನಸ್ಮೂರ್ ಜೋಡಿ ಜೀವಿಗಳಾದ ಸುನಿಲ್ ಮಾಲಾಶ್ರೀ ಅವರಿಗೆ ಜಯವಾಗಲಿ. ಥತ್ ನೀವು ಲೇಪ ಸಕರ್ಲೇಪ ತಗ ಅಲ್ಲೇ ಚೆನ್ನಿ ಜಡ್ಡಾಗೈತಿ ಅಂತಂದು ನಿಮ್ಮ ಅಪ್ಪಗೆ ಸುಳ್ಳು ಹೇಳಿ ಈ ಉಗ್ರನ ಮಗನ ಕೂಟ ಹಾ ಹಾರಾಡಿ ಕುಣಿಯಾಕ ಬಂದಿ. ಬಾಬಾ ಹತ್ತು ಬಾ ನನ್ನ ಗಾಡ್ಯಾಗ, ಮೊದ್ಲು ಮನೆ ಹೋಗೋಣ.
ಬರ್ರಿ ಚೆನ್ನಪ್ಪನವ್ರ.
ಏ ಬಂದವ್ರಿ ಲಂಗ ತೋರ್ಸ ಮುಗಪ್ಪನವ್ರ. ಅಲ್ಲಲೇ ಡಾಕ್ಟ್ರ, ನಿನ್ನ ಮುಸುಡು ಅನ್ನೋದು ಮೊನ್ನೆ ಸತ್ತು ಮುದ್ಕೊಂಡ್ ತಲೆಗೆ ಡಬರಿ ಆಗೈತಿ ಮಗನ. ಈಕಿ ಕೈ ಹಿಡಿದು ಹಾಡಿ ಕುಣಿಯಾಕತಿ, ಈಕಿ ಕೈ ಹಿಡಿಯ ಹೇಗಿದ್ರ ಐತೆ ನಿಂದ?
ಯಾಕಲ್ಲ?
ಏನ್ಲೇ ಬಾ ಚೆನ್ನಿ, ಮನೆಗೆ ಹೋಗಿ ಶಿಸ್ತಾಗ ಮಲ್ಗಣ್ಣವ.
ಸರಿ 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 ಅತ್ತಾಗ ಶುದ್ಧಾಗಿ ಅಡಿಯಾಕ ಬರ್ಲಿ ಮಗ್ಗ ಅಂತ ಹುಡುಗಿ ಕೈ ಇಡ್ತಾ ಅಂತ ನಾ ಬಿಡುದಿಲ್ಲ.
ತೆಗಿಲೇ ತಗಲ ನಮಗನ, ಇಲ್ಲೇನ ಆಯ್ತೈತೆ ವರ್ಷ
ಓಕೆ ಓಕೆ ಕೊಡ್ತಾ.
ತೆಗಿಲೇ ತಗಲ ನಮ್ಮ ಮಗನ. ಚೆನ್ನಿ ನನಗೆ ಬರೀ ಇಲ್ಲಿಗೆ ಒಂದು ಒಂದ ಒಂದು ಮುತ್ತು ಕೊಡ, ಅದ ಮುತ್ತಿನ್ಯಾಗ ಆರು ತಿಂಗಳು ಮಲಗ್ತಾನ
ಏ ಕೊಡುವ, ಕೊಡು ಕೊಡು ಕೊಡ್ಕೊ, ಸಾಕೈತೆ ಅವಾಗ. ಸರಿ ಅಮ್ಮ ಸರಿ.
ಏನ್?
ಏ ಚೆನ್ನಿ, ಮಕಾನದ ಚಿಮ್ಮೆ ಟ್ಯಾಪಿಗೆ ಐತಿ ಅಂತ ಕೊಟ್ರ ಮುತ್ತ, ಅದಕ್ಕಾಗಿ ಐದು ಸಾವಿರ ಪಟ್ಟಿ ಕೊಟ್ಟ ಮಗನ.
ಹಾ ಹಾ
ಚೆನ್ನಿ ಕೊಡೋ ಈ ಡಾಕ್ಟರ್ಗ.
ಹ್ಮ್
ಸರಿಲೇ ಕಿಶನ ನಮಗನ ಸರ್ಕಾತಗ. ಮೊದ್ಲು ನಾನು ಪ್ರೀತಿಸೀನಿ, ನಿನಗೆ ಹೆಂಗೆ ಕೊಡ್ತಾಳಕಿ? ಮೊದಲ ನನಗೆ, ಆಮೇಲೆ ನಿನಗೆ.
ಕೊಡು ಕೊಡು.
ಇನ್ನು ಐತಿ ಐತಿ ಸರಿ ಚೆನ್ನಿ. ಇಲ್ಲರ ಬಾರ, ನಮ್ಮ ವರ್ಣೆ ಅದಾವ, ನೀ ದೂರ ಹಿಂದೆ ಹೋಗಿ ನಿಂತಂಬಿಟ್ರೆ ಹೆಂಗೆ ನಾವು ಮಾಡ್ಬೇಕು ವರ್ಣನ?
ಇಲ್ಲ, ಅವನು ಸರಿ ಅಂತಾನೆ ಇವನು ಸರಿ ಅಂತಾನೆ.
ಇಲ್ಲ ನಾಸ್ತ.
ಅಕ್ಕ ನಾನು ದೂರ ನಿಂದಿರ್ತೀನಿ, ನಿಮ್ದ ಎಬ್ಬಿಸು.
ಹಾ ಕರೆ ಕರೆ ಅದ ಕರೆ ಅದ.
ಚೆನ್ನಿ ಏನು ನಿನ್ನ ಸುಂದರವಾದ ದುಂಡಾದ ದೇಹ.
ಹಾ ಹೇಳು. ವಾ ಹಾ
ಚೆನ್ನಿ ಏನು ನಿನ್ನ ಕೆಂಪಾದ ಸೂರ್ಯನಂತ ಮುಖ.
ವಾ ಹಾ
ಚೆನ್ನಿ ಏನು ನಿನ್ನ ಮುಂದೆಲೆಯ ಕೇಶರಾಶಿಗಳು.
ಹ್ಮ್
ಸರಿ ಅಮ್ಮ ಸರಿ. ಏನ್ ಹೊರಣೆ ಬಿಡು, ಮಲ್ಯಾನಿಂಗ ಕಾಣಿಕೆ ಆದಂಗ ಆತ.
ಹಾ ನಿನ್ನ ವರ್ಣೆ ಮಾಡಪ್ಪ.
ಚೆನ್ನಿ ಕೇಳ್ತಾನೆ.
ಹಾ ಅದ ನಿಂದ ಹೇಳು.
ಚೆನ್ನಿ ಏನಿನ್ನ ನೇರವಾದ ಭೂತಾಲಿ.
ಹಾ ಬೇತಾಲಿ ಬೇತಾಲಿ ಅದು ಭೂತಾಲಿ ಅಲ್ಲ.
ಚೆನ್ನಿ ಯಾವ್ದವನ್ ಪಾತಾಯ ಯಾವ್ದವನ್ ಗಾಲಿ. ಚೆನ್ನಿ ಏನಿನ್ನ ಕ್ಯಾಂಟ ಸಂಪಿಗೆ ಅಂತ ಮೂಗು, ಏನಿನ್ನ ಕಾಮನ ಬಿಲ್ಲಿ ಅಂತ ಕುಡಿ ಹುಬ್ಬುಗಳು, ಏನಿನ್ನ ಕ್ಯಾದಿ ಗರಿ ಅಂತ ಕಣ್ಣುಗಳು, ಏನು ನಿನ್ನ ಕೆಂಪ ತೊಂಡಿ ಅಂತ ತುತ್ ತುತ್ ತೂ ತೂ
ಹಾ ಹಾ ಏ ಏ ಏ ತೂ ತೂ ಹಂಗ್ ಬಿಡಬೇಡ ಮರ್ರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತದ.
ತೂ ತುಟಿ. ಏನಿನ್ನ ಕೆಂಪ ತೊಂಡಿ ಅಂತ
ಏ ಇಷ್ಟು ನನ್ನ ಬಗ್ಗೆ ವರ್ಣನೆ ಮಾಡಕತ್ತೀರ ಅಂದ ಮೇಲೆ ನಾನು
ತುತ್ ತುತ್ ತೂ ತೂ ತುಟಿ.
ತೂ ಇಷ್ಟು ನನ್ನ ಬಗ್ಗೆ ವರ್ಣನೆ ಮಾಡಕತ್ತೀರಂದ್ರೆ ನಾನು ನಿಮ್ಗೊಂದು ಬಹುಮಾನ ಕೊಡ್ಲಾರ ಇರ್ತೇನೇನು? ಒಡೆ ಅಂದಾಗೆ ಚಿಗಿಲ್ಗಿಲಿ.
ಕೊಟ್ರ ಪುಟ್ಟ ಹಾಕ ತಗೋಣ.
ಹಾಯಾಗಿ ವಾದಲ್ಲ ಹಾಯಾಗಿ ಇರತಿ ನಂತ ನನ್ನ ಬಿಟ್ಟ, ನಿಜವಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ ಕಡೆಗೂ ವಾದಿ ನನ್ನ ಬಿಟ್ಟ. ಹಾಯಾಗಿ ವಾದಲ್ಲ ಹಾಯಾಗಿ ಇರಲಿ ನಂತ ನನ್ನ ಬಿಟ್ಟ, ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸೋತ ಕಡೆಗೂ ಹಾದಿ ನನ್ನ ಬಿಟ್ಟ. ನೀನು ಪ್ರೇಮ ಬರೆದಂತ ಬ್ರಹ್ಮ ಕೈಗೆ ಸಿಗಬೇಕು, ಜಗಳ ಚುಪಾನಿ ಗಾಳಿ ಮಾಡಿ ಅವನ ಅಲ್ಲೇ ಸುಡಬೇಕು, ಅವನ ಅಲ್ಲೇ ಸುಡಬೇಕು. ನನ್ನ ಬಿಟ್ಟ ನೀನು ಇರತೀನೆಂದರೆ ಎಂದು ಆಗುವುದಿಲ್ಲ, ಅಳಿ ನೆನಪ ಮರೆತೀನೆಂದರೆ ನಿನಗ ನೀಗುವುದಿಲ್ಲ. ನನ್ನ ಬಿಟ್ಟ ನೀನು ಇರತೀನೆಂದರೆ ಎಂದು ಆಗುವುದಿಲ್ಲ, ನನ್ನ ಮರೆತೀನ ಮರೆತೀನೆಂದರೆ ನಿನಗ ನೀಗುವುದಿಲ್ಲ. ಹೋದಾಗ ಮೋಸದಾಗ ನನಗ ತಿಳಿಯಲಿಲ್ಲ, ಹೋದಾಗ ಮೋಸದಾಗ ನನಗ ತಿಳಿಯಲಿಲ್ಲ. ನಿನ್ನ ಮುಖವನ ಬೈಲ ಮಾಡುತ್ತ ಕೈಯನ ಮೊಬೈಲ ಹೀಗೆ ಮರೆತುತಿಯದ ಹಾಯಾಗಿ ಬಾರಲ್ಲ ಹಾಯಾಗಿ ಇರಲಿ ನಂತರನ್ನ ಬಿಟ್ಟ, ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸೂತ ಬಡದು ಹಾದಿ ನನ್ನ ಬಿಟ್ಟ. ನಾ ಸತ್ತ ಮ್ಯಾಲ ಸುಡಗಡ ನೋಡಿ ಕಣ್ಣೀರ್ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಹುಡುಗಿ ಮರಳಿ ಬರಬ್ಯಾಡ. ಲಾಲ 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 ಲಾಲ.
ಆ! ಹೋಯ್ತು ನಿಮ್ಮ ಅವನು ಎಲ್ಲ ಹೋಯ್ತು.
ಸತ್ತ
ಅಪ್ಪ ಹೋಯ್ತಾ, ಹಂಗ್ಯಾಕೆ ಹೊಯ್ಕೊಳಕತ್ತಿ? ಏನಾತಂತದ್?
ಹೋಯ್ಕಂತ ಬಂದ್ರು ಇನ್ನು ಈ ಮಿಲ್ರಿ ಮಗ್ಗ ಹಾಕ್ಯಂತ ನಿಂತಿಯಲ್ಲ ಯವ್ವ, ಏನ್ ಮಾಡ್ಕೇಳಿ ನೀನ್ ಸಲುವಾಗಿ ಅಂತೇನೆ.
ದರ್ಕಾರ ಅಲ್ರಿ, ಪರ್ಕಾರ ರೀ, ತಲಾಟಿ ಚೆನ್ನ.
ಹಾ ಹೌದ್ರಿ ಚಂದನ ಸಣ್ಣ ಇಷ್ಟ ತನಕ ಇವಳು ಕೈ ಹಿಡ್ದು ಹರ್ಯಾಡಿ ಕುಣಿದು ಈಗ ನನ್ನ ಮನ್ಸು ಸಂಪನ್ನ ಹಾಕ್ ಬಂದಿ.
ನಾ ಮುಟ್ಟೆ ನಾ ಮುಟ್ಟೆ ಅದು ಕೇಳ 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 ಮುಟ್ಟೆ ಅಂತ ಕೇಳಿ.
ಲೇ ನೀನು ಈ ಕಕ್ಕ ಅನ್ಕತ್ತ ಇವಳು ಏನ್ರ ಕುಕ್ ಕುಕ್ ಜನತ ಬಂದ್ರೆ ನೀನು ವಾ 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 ವಾಟಟ್ಟು ಕಿಕ್ಕೆತ್ತ ಗಾರ್ಡನಾಗ ಹೋಗಿದ್ದೇನೆ ಮಗನ ಹುಷಾರಿ.
ಏ ಮಿ ಮಿ ಹಾಂ ಬಾಯ್ ಹುಷಾರ.
ಬಾ ಯಾಕೆ ಮ್ಯಾಲ್ಗೆ ತೋಡ ನೀನು ಇರೋಳ
ತಲಾಟಿ ಅವ್ರ ಅವ ಗಾಟ್ರಕ್ ಬಿದ್ರನ.
ಗಾಡ್ರಕಲ್ಲ ಅಡಿ ಬೀರ್ ಬಾಟ್ಲಿ ಹೋದ್ರು ಬಿಡೋದಿಲ್ಲವ.
ಅಯ್ಯೋ ಶಿವ ಶಿವ, ಏ ಕಟಿ ಕಟಿಕ್ ಕಟಿಕ್ ಹೋಕನ ಅಡಿಗೆ.
ಹಾ ಕಟ್ಟಿಗೆ ಹೋಗ್ತಾನವ
ತಲಾಟಿ ಅವ್ರ ಗಾಟ್ರಕ್ ಬಿದ್ರನ ಅವ ವಾಟರ್ ಮ್ಯಾನ್ ಅಂತ ಹೇಳೋ ಜಾತಿ ಓ ಮಾವ ಒಂದ.
ಅದ್ರ ಬಿದ್ದು ಉಳ್ಳಾಡಿದ್ರು ನಮ್ದ ಡ್ಯೂಟಿ ಅಂತ ಹೇಳ್ತಾನ ಯಪ್ಪ ಈ ಡಾಕ್ಟ್ರಿಕಿ.
ಅವ.
ಒತ್ತು ಬಂದ ಕತ್ತಿ ಕಾಳು ಏನೈತೆ ಚ ಚ ಚನ್ನಿ.
ವರ್ಷಕ್ಕೊಮ್ಮೆ ಇವರು ವರ್ಷಕ್ಕೊಮ್ಮೆ ಅದಕ್ಕೆ ನಾಟಕ ಆಡ್ತಾನಂತ ಮನಿ ಈ ಭಕ್ತ. ಹಿಂಗ ದುಬ್ಬ ಮುಟ್ಟಿದ್ರೆ ಒಂದ್ ವರ್ಷದ ಮಾತ್ರ ಕಾಲ ಕಳ್ಕತ್ತಾನವ.
ಮತ್ ಮುಂದೆ ಹೋಗುತ್ತೆ, ಮತ್ತ ಆರು ತಿಂಗಳ
ನಾಳೆ ಮುಂಜಾನೆ ಎದ್ದು ಲೆಕ್ಕ ಮಾಡತ್ತಿಗೆನ ರಾಣಿಮಂಡ್ರಿ ಬಸ್ ಹತ್ತಾನವ. ಹೌದಲ್ಲ ಚೆನ್ನನ ಚಣ್ಣ. ಲೇ ಪಂಡಿತನ ಮಕ್ಕಳ, ನೀನು ನಂದು ಅಡಿ ಅಡಿಕೆ ಹಾಕ್ಯಂದ ನೀವು ಒಣಗೈತ್ ಬಿಡೋದು.
ಬಾಯ್.
ನೀನು ಕತ್ತಿ ಕಾಲಾರ ಹಿಡ್ಕ. ಲೇ ಹೊಲ್ಕ ಹಚ್ಚಿ ಮಗನ, ನೀನು ಕುದುರೆ ಕಾಲಾರ ಹಿಡ್ಕ.
ಭಾಷೆ
ನೀನು ಕೊಬ್ಬರಿಗಡಿ ಮಿಡ್ರಿ ಮಗ, ಇವ ಒಬ್ಬ ಚರಮಿಗಡಿ ಹೆಚ್ಚಿ ಮಗ.
ನೀವು ಮಿಂಟ್ರಿ ಇವಾಗ.
ನಿಮ್ಮಂತ ಕಬರಿಗಡಿ ಹೆಚ್ಚಿ ಮಕ್ಕಳು ಕೂಟ ಮಾತಾಡ್ಕೊಂತ ನಿಂದ್ರಕ್ಕೆ ನಮಗ ಟೈಮ್ ಇಲ್ಲ. ನಾವೇನು ಬರ್ತೇವೆ ಚೆನ್ನವ ಮನೆಗೆ ಹೋಗಂಬ.
ಮಾವ, ಏ ಮಾವ ಮಾವ,
ನಾವಲ್ಲ ಮುಂಜಾನೆ ಎದ್ದು ಹದಿನೈದು ಸಾವಿರ ಕೊಡೋದು ನೋಡ್ಕೊಂಡ ಕಲ್ಕ ಹಚ್ಚಿ ಮಗನ.
ಇದು ಒಂದೇ ಸಂತೋಷ, ಒಂದೇ ಒಂದೇ ಮಾವ. ಮ್ಯಾಲ್ ಮ್ಯಾಲ್ ಬಿದ್ದೆ ನೀನ, ನೀ ಏನು ಮತ್ತ
ನಿಮ್ಮ ಅಪ್ಪ ಬಿಟ್ಟು ಹೋಗೋದಲ್ಲ ಏಕಿನ್ನ.
ಯಪ್ಪ
ನಿಮ್ಮ ಪರಮೇಶ್ವರ ಅಪ್ಪ ಕೊಡಿನ ಹನುಮೇಶ ಅಪ್ಪ ಕೊಡು ಆಕಿನ.
ಹಾ
ಒಂದ್ ಮೈಗೊಳಗ್ರ ಹೇಳಿಲ್ಲ, ಒಂದ್ ಕಿವ್ಯಾಗರ ಹೇಳು.
ಹಾ
ಮನೆಗೆ ಹೋಗ ನಡಿವನ.
ನಾಟ ನಾರ್ಬಕ್ ನಿಂತ
ಸರಿ ಮುಟ್ಟು, ಸರಿ ಮುಟ್ಟು, ಸರಿ.
ಯಾರನ್ನ ಮಗಳಲ್ಲಿ ಮಗನ ಹುಟ್ಟಿಸೇನೆ ಬೆಳ್ತಕ್ಕ ನೀಟ್ಗಟ್ಟ ಮಗನ ಬಿಟ್ಟು ಹೋಗಕ್ ನಿಂತಲ್ಲ ನಾನು.
ಮಾಮ.
ಮಂಡಿ ಸಾದವನ, ಮಂಡಿ ಸಾದವನ ಅಂತ ನಾನು.
ಮಂಡ್ಯರ ಸಾವಲಿ ಕಂಡ್ಯರ ಸಾವಲಿ ನಿಂದ ನೋಡ್ಕ್ಯಾರ ಯಪ್ಪ ಚಿಮ್ನಾಡ ಗೊಗ್ಗೆ ಆಗೈತಿ ಅವ್ರ ಸಚ್ಚಿ ಮಗನ.
ಇವ ನಾವ್ ನಾಳೆ ಮುಂಜಾನೆ ದ್ಯಾಮ ಲೆಕ್ಕ ಬರ್ಲಿ, ದ್ಯಾಮ ಲೆಕ್ಕ ಬರ್ಲಿ, ಫೋನ್ ಹಚ್ಚದೆ ಹಚ್ಚೆ ಬೈಕ್ ಜಿರಂಗೆ ಗುಡ್ಡ ಹತ್ತ ಹೇಳಿದ್ದೆ.
ನಾ ಗುಡ್ಡನ ಇಳಿಯದ, ನಾ ಗುಡ್ಡ ಇಳಿತೇನೆ, ನೀ ಮಾತ್ರ ರಾಣೆಮಂಡ್ರ ಬಸ್ ಹತ್ತು ಬಾಡಿಯಪ್ಪ. ಊರಾಗ ಇದ್ದು ಜೀವನ ಮಾಡೋದ್ ಕಲ್ಕ.
ನಾಳೆ ನಾಳೆ ಸೀದಾ ಬಾದಾಮಿ, ಸೀದಾ ಬಾದಾಮಿ ಬಾದಾಮಿ.
ಎಷ್ಟು ಅವಸರ ಐತ್ರಿ ನಮ್ಮ ಅಪ್ಪಂದು, ತಡದ್ರ ತಡಿ, ಎಲ್ಲೆಲ್ಲಾರ ಮುಟ್ಟ ಬ್ಯಾಡ ನನಗ.
ಅವ ಮುಟ್ಟದ ಅಂದ್ರ ಅವ ಹಾಡೆಲ್ಲ ಮುಟ್ಟ ಸಾಲ ಬಿಡು. ಏ ಮುಟ್ಟೋಳ ಏ
ಹಾ ಮಾಮ, ನೈನ್ ಹೋಲ್ಯಾ?
ಏ ಬೇವಂದ
ಯಾಕ?
ಮನಿಗ್ ಹೋಗ ನಡಿವಾ.
ಅದು ಇಲ್ಲಿ ಇಲ್ಲಿದ್ರ ನೀ ಸುಣ್ಣಕ್ಕೆ ಅಂತ ವಿಚಾರ.
ಯಾಕ? ನನ್ನ ಬರ್ಲ್ಯಾ?
ಬಾ.
ಬಾದಾಮಿ ಪೀಸ ಇದು ಬಾಳ ನೈಸ,
ಎಲ್ಲೇ ನಾಯಿ ಒದ್ರಾಕತೈತಿ.
ಅಳಲಗೇರಿ ಹುಡುಗಗ ಕೊಡತಾಳ ಕಿಸ್ಸ.
ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ನಾವು ಹೋಗೋಣ ಬೆತ್ತರ.
ಚಿತ್ತಾರ.
ಮನೆ ಒಳಗ ನಿಂತುಕೊಂಡ ನೀ ಕೈಯ ಮಾಡತಿ, ಮನೆಯಾಗ ಯಾರೆಲ್ಲ ಬಾಮಾವ ಅನತಿ. ಮನೆಯಾಗ ಕುತ್ಕೊಂಡ ನೀ ಕೈಯ ಮಾಡತಿ, ಮನೆಯಾಗ ಯಾರೆಲ್ಲ ಬಾಮಾವ ಅನತಿ. ಟಿಕಳಿ ಟಿಕಳಿ ಬಾದಾಮಿ ಟಿಕಳಿ, ಏ ಟಿಕಳಿ ಟಿಕಳಿ ಬಾದಾಮಿ ಟಿಕಳಿ, ಹತ್ತಿದ್ರ ಬರ್ತೈತೆ ಓಡಿಗೆ ಇಲ್ಲಿಗೆ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ.
ಡಾಕ್ಟ್ರ ಆತಲ್ಪ ಮಕ್ಕಕ್ಕೆ ಮಂಗಳಾರತಿ
ಓ ಬಿಡಲೇ ಮಂಜ, ನಮ್ಗೆ ತಮ್ಮ ಹೊಸವಿಲ್ಲ ಅವು. ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಹಬ್ಬ ತಮ್ಮ ಆಗ ಹೋದಾಗ ಗುಡ ಹೋಗಂಬ ನಾವು.
ಆತ್ ಹೋಗಲೆ, ನಿನಗೆ ಎಲ್ಲಿ ಏನು ದಾರಿ ಸಿಗೋದು ಕಾಣ್ತೈತಿ. ಹೋಗಲೇ ಡಾಕ್ಟ್ರ ಹೋಗ. ನೀ ಹೋಗೋದಕ್ಕಿಂತ ಮುಂಚೆ ನಾ ಹೋಗಿ ಅವಳ ಕೈ ಹಿಡಿದು ಓಡಿ ಹೋಗಲಿಲ್ಲ ಅಂದ್ರೆ ನನ್ನ ಹೆಸರು ಡ್ರೈವರ್ ಚನ್ನನ ಅಲ್ಲ.